ಓಕೆನಾ?
ಎಲ್ಲಿಗೆ ಹೊರಟಿರಾ?
ಹಿಡ್ಕೊಳ್ಳವ ಹೊಲ.
ಹೋಗಮ್ಮ ಹೋಗಮ್ಮ. ಅಯ್ಯೋ ಅಯ್ಯೋ, ನಾವು ಬಂದಾಗ್ಲೇ ಬಂದು.
ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೊಂಡಿರು.
ಇಲ್ಲಿ ಗೊಂಬೆ, ಇದಕ್ಕೆ ಸೊಪ್ಪು ಮಾಡವ ನಾನು ನೋಡಿಲಿ.
ಲಹರಿ ಲಹರಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಒಂಚ
ಬಾಯ್.
ಒಂದೈತೆ ಅಲ್ಲೇ ಅಲ್ಲೇ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ದೊಡ್ಡಮ್ಮನ ಮನೆಯಿಂದ ಬರುತ್ತೆ. ಇವತ್ತು ಸಂಜೆ ನಮ್ಮೂರಿಗೆ ಹೋಗ್ತೀವಿ. ಕಲಕ್ಕ ಎಲ್ಲರೂ ಕೂಡ ಇವತ್ತು ಊರಿಗೆ ಹೋಗ್ತೀವಿ. ಒಬ್ಬರು ದೊಡ್ಡಮ್ಮ ಇರ್ತಾರೆ. ಎಲ್ಲರೂ ಕೂಡ ಒಂದೇ ದಿನ ಹೋದರೆ ಅವರಿಗೂ ಕೂಡ ಬೇಜಾರಾಗುತ್ತಲ್ವ. ಇವತ್ತು ಬೆಳಗ್ಗೆ ತಿಂಡಿಗೆ ರೆಡಿ ಪರೋಟ ತರಿಸಿದ್ರು, ಅದನ್ನು ಇವಾಗ ಬಿಸಿ ಮಾಡಿ ಕೊಡ್ತಾಯಿದ್ರು. ಹಾಗೆ ನೆನ್ನೆದೇ ಕಡುಬು ಇತ್ತಲ್ಲ, ಆ ಕಡುಬನ್ನು ಬಿಸಿ ಮಾಡ್ತಾಯಿದ್ರು. ಅದಕ್ಕೆ ಕಾಯಿ ಚಟ್ನಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಸುಟ್ಟು ಕಡುಬು ಜೊತೆಗೆ. ಹಾಗೆ ಪರೋಟ, ಸಾಗು ಎಲ್ಲದೂ ಕೂಡ ತಿಂಡಿ ಚೆನ್ನಾಗಿತ್ತು.
ಓಕೆನಾ?
ಎಲ್ಲಿಗೆ ಹೊರಟಿರಾ?
ಹಿಡ್ಕೊಳ್ಳವ ಹೊಲ ಹೊಲ.
ಏನು ಕೆಲಸ ಕೊಟ್ಟಿರಾ?
ಏನು ಬೇಯಿಸ್ಕೊಯಕ್ಕೆ ಚೂನಜ್ಜಿ ಕರ್ಕೊಂಡು ಹೋಗ್ತೀನಿ ಅಂದಿತ್ತು.
ಬೇಡ, ಮಳೇಲಿ ನೆಂದು ಹೋಗ್ತೀರಾ?
ಹಾಯ್ ಹಾಯ್ ಮಾಡವ.
ಬಾಯ್.
ಹಾಯ್ ಬಾಯ್. ಓಕೆನಾ?
ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಕಲಾಕ ಎಲ್ರಿಗೂ ಕೂಡ ಒಂದು ಕಡೆಯಿಂದ ತಲೆ ಬಾಚುತ್ತಾ ಇದ್ರು, ನನ್ನನ್ನು ಕೂಡ ಸೇರಿಸಿ. ನಾನು ಅಕ್ಕಂದ್ರು ಬಂದಾಗ ನಾನು ತಲೆ ಬಾಚ್ಕೊಳ್ಳೋದೇ ಕಡಿಮೆ, ಅಕ್ಕನ ಹತ್ರನೇ ತಲೆ ಬಾಚಿಸ್ಕೊಳ್ತೀನಿ, ನನಗೆ ತುಂಬಾ ಇಷ್ಟ ಆಗುತ್ತೆ. ಈಗ ಎಲ್ರಿಗೂ ಕೂಡ ಅಕ್ಕ ನೀಟಾಗಿ ಜಡೆ ಹಾಕ್ತಾಯಿದ್ರು. ಹಾಗೆ ಲಡ್ಡು ಸಣ್ಣ ಸಣ್ಣ ಅಡುಗೆ ಆಟ ಸಾಮಾನೆಲ್ಲ ಬರ್ತಾವಲ್ಲ, ಅದು ನಮ್ಮನೇಲೂ ಕೂಡ ಎರಡು ಸೆಟ್ಟಿದೆ, ನಿತ್ಯದೊಂದು ಹಾಗೆ ಲಹರಿದೊಂದು. ಹಾಗೆ ಲಹರಿದು ಡಾಕ್ಟರ್ ಕಿಟ್ ಕೂಡ ಇದೆ. ಆದರೆ ಎಲ್ಲದನ್ನು ಮನೆ ತುಂಬ ಅರಿವಿ ಎಸ್ತಿರ್ತಾರೆ, ಹಾಗಾಗಿ ನಾನು ಅದನ್ನು ತೆಗೆದಿಟ್ಟಿದ್ದೆ. ತುಂಬ ಅದನ್ನು ಅರಿವಿ ಬಿಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ಲಡ್ಡುಗೆ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದು ನನ್ನ ಹತ್ರನೂ ಇದೆ, ನನ್ನ ಹತ್ರನೂ ಇದೆ ಅಂತ ಹೇಳ್ತಾ ಇದ್ದಾಳೆ.
ಕಣಕ್ಕ
ಇಲ್ವಲ್ಲ,
ಹಾ ಮಗ ಡಾಕ್ಟ್ರು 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 ನೀವು.
ಅಲ್ಲಿ ಇಂಜೆಕ್ಷನ್ ಮಾಡೋದು ಲಡ್ಡು, ಅಲ್ಲಿ ಇಂಜೆಕ್ಷನ್ ಮಾಡೋದು.
ಇವ್ರದ್ದು ಡಾಕ್ಟರ್ ಕಿಟ್ ಒಂದೈತೆ, ಅಡುಗೆ ಕಿಟ್ ಎರಡಿದ್ದಾವೆ.
ಕತ್ತಿ ಚೆನ್ನಾಗಿಲ್ವೇ?
ಅದಿಲ್ಲ ನೋಡಿ, ಅಳಿ ನೋಡೋಣ ಆಗುತ್ತೇನ?
ಕತ್ತಿ
ಅದಾಗಲ್ಲ, ಆ ಕತ್ರಿ ಒಳಗೆ ಹಾಕಕ್ಕೆ. ಎಷ್ಟು ಜನ ಇದಾರೆ?
ಒಬ್ಬ ಯಾರು ಹತ್ತು ಮಕ್ಳು ಮಾಡ್ಕೊಂಡಳಲೆ.
ಎಲ್ಲಿ ಹೋಗ?
ಇದೇ ನಿಂಗೆ ಒಂದಕ್ಕೆ ಬರ್ಕೋಬೋದು, ಇದು ಇಷ್ಟು ಟೈಟ್ ಐತೆ.
ಟೈಟ್ ಆಯ್ತು, ಎಣ್ಣೆ ಹಾಕ್ಬೇಕಾಯ್ತು ಅದಕ್ಕೊಂಚೂರ.
ಅದಕ್ಕೆ ಹೇಳಿದ್ದು. ಇಲ್ಲಿ ಲಡ್ಡು, ಇದು ಶೂ ಸು
ಹಿಂಗೊಂದು ಹಿಂಗೊಂದಕ್ಕೆ ಬರಲ್ಲ ಕಣೆ.
ಇದು ಶೂ. ಇನ್ನೊಂದೇನಾದ್ರು ಶೂ.
ನಮ್ಮ ಅಪ್ಪನ ಕರೆದು ಹೇಳ್ತೇನೆ ಇದು.
ಇವರು ಕೂಡ ಬೀನ್ಸ್ ಮತ್ತು ಟೊಮೊಟೊನ ಹಾಕಿದ್ದಾರೆ. ಇವಾಗ ಮಳೆ ಒಂದು ವಾರದಿಂದ ಜಾಸ್ತಿ ಬರ್ತಾ ಇರೋದ್ರಿಂದ ಟೊಮೊಟೊಗೆ ಫುಲ್ ರೋಗ ಬಂದಿದೆ ಅಂತೆ. ಇವಾಗ ಒಳ್ಳೆ ರೈಟ್ ಕೂಡ ಇತ್ತು. ಔಷಧಿ ಹೊಡೆಯೋದಕ್ಕೂ ಕೂಡ ಆಗ್ತಾಯಿಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಹತ್ತು ನಿಮಿಷ ಗ್ಯಾಪ್ ಸಿಕ್ಕಿದಾಗೆಲ್ಲ ಔಷಧಿ ಹೊಡೆದ್ರೆ ಮತ್ತೆ ಅದೇ ತಕ್ಷಣ ಮಳೆ ಬರುತ್ತೆ, ಔಷಧಿ ಎಲ್ಲ ಹೋಗುತ್ತೆ. ಇದೇ ರೀತಿಯಾಗಿ ತುಂಬ ಜನಕ್ಕೆ ತುಂಬ ರೀತಿಯಾಗಿ ಲಾಸ್ ಆಗಿದೆ. ಇವ್ರದ್ದು ಬೀನ್ಸ್ ಕೂಡ ಇತ್ತು. ಇವಾಗ ಬೀನ್ಸ್ ಕುಯ್ಯೋದಕ್ಕೆ ಕೆಲಸದವ್ರು ಕೂಡ ಬಂದಿದ್ದಾರಂತೆ. ಇವಾಗ ದೊಡ್ಡಮ್ಮ ತೋಟಕ್ಕೆ ಹೋಗಿ ಬೇಗ ಬರ್ತೀವಿ ಅವ್ರಿಗೆ ತಿಂಡಿ ಕೊಟ್ಟು ಅಂತ ಹೇಳ್ತಾಯಿದ್ರು. ತುಂಬಾ ಹತ್ರ, ನಡ್ಕೊಂಡು ಹೋಗೋದಾದರೆ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ಬೇಗ ಹೋಗಿ ಬೇಗನೆ ಬರಬಹುದು. ನನಗೆ ಈ ಊರಲ್ಲಿ ನನ್ನ ಬಾಲ್ಯದ ನೆನಪುಗಳು ತುಂಬಾ ಇದ್ದಾವೆ. ಏಕೆ ಅಂತಂದರೆ ನಾನು ಚಿಕ್ಕವಳಿದ್ದಾಗಿಂದ, ಅಂದರೆ ಒಂದು ಮೂರು ವರ್ಷ ಇದ್ದಾಗಿಂದ ನಾನು ಇಲ್ಲಿಗೆ ಬಂದಿದ್ದು, ಅಂದರೆ ದೊಡ್ಡಮ್ಮನೂರಿಗೆ ಬಂದಿದ್ದು. ಆವಾಗ ಕಲಾಕಂದು ಇನ್ನೂ ಮದುವೆ ಆಗಿರಲಿಲ್ಲ. ನಾನು ಒಂದನೇ ಕ್ಲಾಸ್ ಕೂಡ ಇದೇ ಊರಲ್ಲಿ ಹೋಗಿದ್ದು, ಎರಡನೇ ಕ್ಲಾಸಿಗೆ ವಾಪಸ್ ನಮ್ಮೂರಿಗೆ ಅಂದರೆ ಅಮ್ಮನೂರಿಗೆ ಹೋಗಿದ್ದು. ಹಾಗಾಗಿ ಇಲ್ಲಿ ಒಂದು ನಾಲ್ಕೈದು ವರ್ಷ ಇರೋದ್ರಿಂದ ನಂಗೆ ತುಂಬ ಅಂದರೆ ತುಂಬಾ ಇಲ್ಲಿ ನೆನಪುಗಳಿದೆ. ಹಾಗೆ ಇಲ್ಲಿ ಆಲ್ಮೋಸ್ಟ್ ಒಂದು ಅರ್ಧ ಊರು ನನಗೆ ಗೊತ್ತು ಅಂತ ಹೇಳ್ಬಹುದು. ಇವಾಗಲೂ ಕೂಡ ಇಷ್ಟು ದೊಡ್ಡೋಳಾದ್ರೂ ಕೂಡ ಇಲ್ಲಿರೋರು ನನ್ನ ಗುರ್ತಿಡ್ದು ಮಾತಾಡಿಸ್ತಾರೆ. ನೀನು ಇಲ್ಲೇ ಇದ್ದೆ ಚಿಕ್ಕವಳಿದ್ದಾಗಲ್ವ, ನೀನು ಕೆಂಪಿ ಅಲ್ವಾ ಅಂತೆಲ್ಲ ಮಾತಾಡಿಸ್ತಾರೆ. ತುಂಬಾ ಖುಷಿ ಆಗುತ್ತೆ. ನಾನು ನಿತ್ಯಕ್ಕಿಂತ ಚಿಕ್ಕವಳಿದ್ದಾಗ ನಾನು ಇಲ್ಲಿಗೆ ಬ ಇದ್ದಿದ್ದು, ಇನ್ನೂ ಕೂಡ ನನ್ನನ್ನು ನೆನ್ಪಿಟ್ಕೊಂಡು ಮಾತಾಡಿಸ್ತಾರೆ ಅಂತ. ಹಾಗೆ ದೊಡ್ಡಮ್ಮನ ಮನೆ ಬಿಟ್ಟು ಕೂಡ ನನಗೆ ಇನ್ನೂ ಸ್ವಲ್ಪ ಕೆಲವು ರಿಲೇಟಿವ್ಸ್ ಮನೆಗಳಿದ್ದಾವೆ, ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ನಾನು, ಲಡ್ಡು, ನಿತ್ಯ, ಕಲಾಕ ನಾಲ್ಕು ಜನ ಕೂಡ ಹೋಗಿದ್ವಿ. ಅಲ್ಲೆಲ್ಲೂ ವೀಡಿಯೋ ಮಾಡಲಿಲ್ಲ. ಇಲ್ಲಿ ನಾನು ಚಿಕ್ಕ ಹುಡುಗಿ ಇದ್ದಾಗಿಂದನೂ ಕೂಡ ಈ ಗಿಡದಲ್ಲಿ, ಅಂದರೆ ಈ ಮರದಲ್ಲಿ ನೆಲ್ಲಿಕಾಯಿನ ಕಿತ್ಕೊಂಡು ತಿಂದಿದ್ದೀನಿ. ನಾನು ಇಲ್ಲಿಗೆ ದೊಡ್ಡಮ್ಮನ ಜೊತೆಗೆ ಬರ್ತಾಯಿದ್ದೆ ನಾನು ಚಿಕ್ಕವಳಿದ್ದಾಗ. ದೊಡ್ಡಮ್ಮನ ಫ್ರೆಂಡ್ ಇವರು. ಅಲ್ಲಿಗೆ ಬಂದಾಗ ಪ್ರತಿ ಸಲನೂ ಕೂಡ ನಂಗೆ ನೆಲ್ಲಿಕಾಯಿ ತುಂಬ ಇಷ್ಟ ಆಗೋದು. ಬಂದಾಗ ಕಿತ್ಕೊಂಡು ತಿಂದು ಮನೆಗೂ ಕೂಡ ತೊಗೊಂಡು ಹೋಗ್ತಾಯಿದ್ದೆ. ಆಂಟಿ ತುಂಬ ಫೋರ್ಸ್ ಮಾಡಿದರು ಬನ್ನಿ ಮನೆಗೆ ಅಂತ. ಅಲ್ಲಿಗೆ ಹೋಗಿದ್ವಿ. ಆ ನೆಲ್ಲಿಕಾಯಿ ನೋಡಿ ನನಗೆಲ್ಲ ಅದೆಲ್ಲ ನೆನಪಾಗ್ತಾಯಿತ್ತು. ಕಡ್ಡಿಲೆಲ್ಲ ಗಿಡಕ್ಕೆಲ್ಲ ಒಡೆದು ಕಾಯೆಲ್ಲ ಬೀಳಿಸ್ಕೊಂಡು ತಗೊಂಡು ತಿಂತಾಯಿದ್ವಿ. ಎಷ್ಟು ಬೇಗ ದಿನಗಳೆಲ್ಲ ಹೋಯ್ತಲ್ವಾ, ಎಷ್ಟು ಬೇಗ ಎಲ್ಲ ದೊಡ್ಡೋರಾದ್ವಿ ಅಂತ ಅನ್ನಿಸ್ತಾ ಇತ್ತು. ಆಂಟಿ ಅಂತೂ ನೀನು ಚಿಕ್ಕವಳಿದ್ದಾಗ ತಗೊಳ್ತಾ ಇದ್ದೆ ಅಲ್ವಾ, ಹೋಗೋ ಗಿಡಕ್ಕೆ, ಅಂದರೆ ಅಲ್ಲಿ ಸೈಡಲ್ಲಿ ನಿಂತ್ಕೋ ಸಿಗುತ್ತೆ, ಎಷ್ಟು ಬೇಕಷ್ಟು ಕುಯ್ಕೋ ಅಂತ ಹೇಳ್ತಾಯಿದ್ರು. ಈ ಕಡೆ ಸೈಡಿಗೆ ಬಂದು ಕಿತ್ಕೊಳ್ತಾ ಇದ್ವಿ. ಆಂಟಿ ಕೂಡ ಎಲ್ಪ್ ಮಾಡ್ತಾಯಿದ್ರು. ಅಲ್ಲಿದೆ ನೋಡು, ಇಲ್ಲಿದೆ ನೋಡು, ಇನ್ನೂ ಸ್ವಲ್ಪ ಕುಯ್ಕೋ, ಅಷ್ಟೇ ಸಾಕಾ, ಮನೆಗೆ ತಗೊಂಡು ಹೋಗುವಂತೆ, ಉಪ್ಪಿನಕಾಯಿ ಮಾಡ್ಕೋ, ಅದ್ರಲ್ಲಿ ಚೆನ್ನಾಗಿರುತ್ತೆ, ತಗೊಂಡೋಗು ಅಂತ ತುಂಬ ಹೇಳ್ತಾಯಿದ್ರು. ಆಂಟಿ ಅಂತೂ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಇವಾಗ ಎಷ್ಟು ಬೇಕಷ್ಟು, ಜಾಸ್ತಿ ಏನು ಕುಯ್ಕೊಳ್ಳಿಲ್ಲ, ಜಾಸ್ತಿ ಸುಮ್ಮನೆ ತೊಗೊಂಡು ಬಂದು ವೇಸ್ಟ್ ಮಾಡೋದಲ್ಲ, ಎಷ್ಟು ಬೇಕೋ ಅಷ್ಟು. ಕಲಕ ನಂಗೆ ಬೇಡ ಅಂತ ಹೇಳಿದರು. ನನಗೆ ಎಷ್ಟು ಬೇಕಷ್ಟನ್ನು ಕಿತ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ವಿ.
ಕಲಕ ನನಗೂ ಯಾಕೆ ಜಾಸ್ತಿ ಅಟ್ಯಾಚ್ಮೆಂಟ್ ಅಂತ ಅಂದರೆ, ನಾನು ಚಿಕ್ಕವಳಿದ್ದಾಗ ಕಲಕ ಮನೇಲಿದ್ನ. ನಂತರ ಕಲಕಂದು ಮದುವೆ ಆದಮೇಲೆ ನಮ್ಮ ಅಮ್ಮನೂರು ಪಕ್ಕಕ್ಕೇ ಬಂದಿದ್ದು, ಅಂದರೆ ಒಂದೇ ಊರು, ಅವ್ರ ತೋಟದ ಮನೇಲಿ ಮನೆ ಕಟ್ಕೊಂಡಿದ್ದು, ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಅಮ್ಮನೂರಿಂದ. ಹಾಗಾಗಿ ಇಲ್ಲಿದ್ದಾಗಿಂದನೂ ಚೆನ್ನಾಗಿ ಹೊಂದ್ಕೊಂಡಿದ್ವಿ. ಅಲ್ಲಿ ಅಮ್ಮನೂರಿಗೆ ಹೋದ್ಮೇಲೆ ಶನಿವಾರ ಭಾನುವಾರ ಎಲ್ಲ ಮತ್ತು ಏನಾದರೂ ಹಬ್ಬ ಜಾತ್ರೆಗೆ ಎಲ್ಲದಕ್ಕೂ ಕೂಡ ಕಲಕ ಮನೆಗೆ ಹೋಗ್ತಾಯಿದ್ವಿ, ಅವರು ಕೂಡ ಬರ್ತಾಯಿದ್ರು. ಹಾಗಾಗಿ ಅಟ್ಯಾಚ್ಮೆಂಟ್ ಬಾಂಡಿಂಗ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಇಲ್ಲಿ ನಾನು ನೆಲ್ಲಿಕಾಯಿನ ಕಿತ್ತು ಕಿತ್ತು ಕೊಡ್ತಾ ಇದ್ದೆ, ಅಲ್ಲಿ ಕೆಳಗೆ ಆಂಟಿ ಹಿಡ್ಕೊಳ್ತಾ ಇದ್ರು ನೆಲ್ಲಿಕಾಯಿನ. ಈಗ ಕಿತ್ಕೊಂಡೆಲ್ಲ ಆಯಿತು. ಈಗ ಇನ್ನೊಬ್ಬರು ರಿಲೇಟಿವ್ ಮನೆಗೆ ಹೋಗಿದ್ವಿ. ಅಲ್ಲಿ ಲಡ್ಡು ಆಟ ಆಡ್ತಾ ಇದ್ದಾಳೆ. ಅಂದರೆ ತೋಟಕ್ಕೆ ತಿಂಡಿ ತೊಗೊಂಡೋಗಿದ್ರ, ಕೆಲಸದವ್ರು ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಖುಷಿ ಅಲ್ಲಿಗೇ ಆ ಬಾಕ್ಸ್ನೆಲ್ಲ ತೊಗೊಂಡು ಬಂದಿದ್ರು. ಖಾಲಿ ಬಾಕ್ಸ್ಗಳು ಯಾವುದು ಕೂಡ ಅಷ್ಟು ತೂಕ ಇರಲಿಲ್ಲ. ಲಡ್ಡು ನಾನೇ ತೊಗೊಂಡು ಹೋಗ್ತೀನಿ, ನಾನು ತೊಗೊಂಡು ಹೋಗಬೇಕು ಅಂತ ಕೈಲಿ ಹಿಡ್ಕೊಂಡು ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ಲು. ಮಧ್ಯಾಹ್ನದ ಅಡುಗೆ ಇಲ್ಲಿ ರೆಡಿ ಆಗ್ತಾ ಇದೆ. ಹೆಸರು ಬೇಳೆ ಪಾಯಸ, ಹಾಗೆ ಮೆಣಸಿನ್ಕಾಯಿನ ಬೋಂಡ, ಅನ್ನ ಸಾಂಬಾರು, ಇನ್ನೇನು ಚಿರೋಟಿ ಎಲ್ಲ ಇತ್ತು, ಕೋಸಂಬರಿ, ಊಟ ಎಲ್ಲ ಮಾಡ್ತಾಯಿದ್ದೀವಿ. ಇವಾಗ ಕಲಾಕ್ಕ ಚಂದು ಊರಿಗೆ ಹೊರಟಿದ್ದಾರೆ. ಆ ನಂತರ ನಾನು ಲಡ್ಡು ನಿತ್ಯ ನಾವು ಕೂಡ ಇವತ್ತು ಊರಿಗೆ ಹೋಗ್ತೀವಿ. ಇನ್ನೇನು ಅಣ್ಣ ಇವತ್ತು ರಜಾ ಇದೆಯಲ್ಲ, ನಾನು ಹೇಳ್ತೀನಿ ಫೋನ್ ಮಾಡಿ, ಇವತ್ತೊಂದಿನ ಉಳ್ಕೊ ನಾಳೆಗೆ ಹೋಗುವಂತೆ ಅಂತ ಹೇಳ್ತಾಯಿದ್ರು. ಇಲ್ಲೂ ಕೂಡ ಕೆಲಸಕ್ಕೆ ಬರ್ತಾ ಇದ್ದಾರೆ, ಕೆಲಸ ಕೂಡ ಜಾಸ್ತಿ ಇದೆ, ಹಸು ಇದೆ, ಹಾಲು ಕರಿಬೇಕು, ಹಾಗಾಗಿ ಇಲ್ಲ ಇನ್ನೊಂದು ಸಲ ಬರ್ತೀನಿ, ಇವಾಗ ಹೋಗ್ಬೇಕು ಅಂತ ಹೇಳ್ತಾ ಇದ್ವಿ. ಬಿಸಿ ಬಿಸಿ ಬಜ್ಜಿ ಮಳೆಯಲ್ಲಂತೂ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಕಲಾಕ ತುಂಬ ಚೆನ್ನಾಗಿ ಮೆಣಸಿನ್ಕಾಯಿನ ಬೋಂಡ ಮಾಡ್ತಾರೆ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ರೋಡ್ ಸೈಡಲ್ಲೆಲ್ಲ ಸಿಗುತ್ತಲ್ಲ ಆ ಟೇಸ್ಟ್ ಬರುತ್ತೆ. ಆ ಬೋಂಡದಲ್ಲಿ ತುಂಬ ಏನು ಎಣ್ಣೆ ಇರೋದಿಲ್ಲ, ಹಾಗಂತ ಫುಲ್ ಒರಟು ಕೂಡ ಆಗಿರೋದಿಲ್ಲ, ಪರ್ಫೆಕ್ಟಾಗಿ ಮಾಡ್ತಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ ಅವ್ರು ಮೆಣಸಿನ್ಕಾಯಿನ ಬೋಂಡ ಮಾಡೋದು. ಹಾಗೆ ಯಾವಾಗಲೂ ಕೂಡ ಕೆಡಿಸಿದ್ದಾರೆ ಅನ್ನೋ ರೀತಿಯೇ ಇಲ್ಲ, ಪ್ರತಿ ಸಲನೂ ಕೂಡ ಅಷ್ಟೇ ಪರ್ಫೆಕ್ಟ್ ಟೇಸ್ಟಲ್ಲಿರುತ್ತೆ. ನಂಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಗಿಡ ತಗೊಳ್ತಾ ಇದ್ದೆ. ನನಗೆ ಹೂವಿನ ಗಿಡ ಬೆಳೆಯೋದು ಅಂದರೆ ತುಂಬಾ ಇಷ್ಟ. ಎಲ್ಲಿಗೆ ಹೋದ್ರೂ ಯಾವ ಗಿಡ ತೊಗೊಂಡು ಬಂದು ಹಾಕೋಣ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಆದರೆ ನಮ್ಮ ಮನೆ ಮುಂದೆ ತುಂಬ ಜಾಗ ಇಲ್ಲ, ಇರೋವಷ್ಟು ಜಾಗದಲ್ಲೇ ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಕಾಕ್ಟ ಗಿಡ ಇತ್ತು, ಅದನ್ನು ಕಿತ್ಕೊಳ್ತಾ ಇದ್ದೆ. ಇದನ್ನು ಎರಡು ಸಲ ನಮ್ಮ ಮನೆ ಹತ್ರ ಹಾಕಿದ್ದೆ, ಹಾಕಿದ್ರೂ ಕೂಡ ಅದು ಬಂದಿರಲಿಲ್ಲ, ಹೋಗಿತ್ತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ದಾಸವಾಳದ ಹೂವು ತುಂಬ ಇಷ್ಟ ಆಯಿತು ನನಗೆ ಕಲ್ಲರು. ಹಾಗೆ ಒಂದು ಕಡ್ಡಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡ್ರೆ ಅದಿನ್ನು ಗಿಡ ತುಂಬ ಚಿಕ್ಕದಿತ್ತು, ಕಡಿಯೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಸೈಡಲ್ಲಿ ಒಂದು ಸಣ್ಣ ಕೊನೆ ಇತ್ತು, ಅದನ್ನು ತೊಗೊಂಡು ಬಂದಿದ್ದೀನಿ ಹಾಕೋಣ ಅಂತ. ಚಿಗುರುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ನೋಡಿ ಎಲೆ ಅಂಬು ಎಷ್ಟು ಅಗಲ ಎಲೆ ಬಿಟ್ಟಿದೆ ಅಂತ. ಇದೇ ಒಂಥರ ಡಿಫ್ರೆಂಟಾಗಿದೆ. ಒಂದು ಎಲೆ ಹಾಕೊಂಡ್ರೆ ಸಾಕಂತ ಅನ್ನಿಸ್ಬೇಕು, ಅಷ್ಟು ಅಗಲ ಇದೆ. ಹಾಗೆ ಈ ಸೈಡಲ್ಲಿ ಒಂದು ಸಣ್ಣ ಕೊನೆ ಇದೆಯಲ್ಲ, ಅದನ್ನು ಕಿತ್ಕೊಳ್ತಾ ಇದ್ದೀನಿ. ದೊಡ್ಡ ಕೊಂಗೆ ಮುರಿಯೋದಕ್ಕೆ ನಂಗೆ ಇಷ್ಟ ಆಗಲಿಲ್ಲ, ಯಾಕೆಂದರೆ ಅದೇ ಇನ್ನು ಪುಟಾಣಿ ಗಿಡ, ಆ ಗಿಡದಲ್ಲಿ ನನಗೆ ದೊಡ್ಡ ಕೊನೆ ಕಟ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಇವ್ರ ಮನೆ ಹತ್ರ ತುಂಬಾ ಜಾಗ ಇತ್ತು. ಈಗ ಮನೆ ಹಿಂದೆ ಎಲ್ಲ ಶೆಡ್ ಎಲ್ಲ ಮಾಡಿ ಎಲ್ಲ ಮಾಡಿದ್ರಲ್ಲ, ಹಾಗಾಗಿ ಹೂವಿನ ಗಿಡ ಹಾಕ್ಕೊಳ್ಳೋದಕ್ಕೆ ಜಾಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಮುಂಚೆ ಅಂತೂ ತುಂಬ ಅಂದರೆ ತುಂಬಾ ಹೂವಿನ ಗಿಡಗಳಿದ್ದು, ಈಗಲೂ ಕೂಡ ಇದ್ದಾವೆ, ಆದರೆ ಈಗ ಸ್ವಲ್ಪ ಕಡಿಮೆ ಆಗಿದ್ದಾವೆ. ಮುಂಚೆ ಇನ್ನೂ ಜಾಸ್ತಿ ಇತ್ತು. ನಂಗೆ ತುಂಬ ಇಷ್ಟ ಎಲ್ಲ ಥರದಂತಹ ಹೂವಿನ ಗಿಡಗಳನ್ನು ಬೆಳಿಬೇಕು. ನಾನು ಬೆಳೆದಿರುವಂತಹ ಹೂವಲ್ಲೇ ದೇವ್ರ ಪೂಜೆ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ಹೂವನ್ನು ನಾನೇ ಬೆಳಿಬೇಕು, ಅದರಲ್ಲಿ ಹಾರ ಕಟ್ಟಾಕಬೇಕು. ಈ ರೀತಿಯಾಗಿ ತುಂಬ ಆಸೆ ಇದೆ. ಆದರೆ ನಮ್ಮ ಮನೆ ಮುಂದೆ ಅಷ್ಟೊಂದೆಲ್ಲ ಜಾಗ ಇಲ್ಲ. ಈಗ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಖುಷಿ ಮತ್ತು ದೊಡ್ಡಮ್ಮ ಚವಿ ಆಡ್ತಾಯಿದ್ರು. ದೊಡ್ಡಮ್ಮಂಗೆ ಚವಿ ಆಡೋದು ಅಂದರೆ ತುಂಬ ಇಷ್ಟ. ಹಾಗೆ ಅವ್ರನ್ನ ಸೋಲ್ಸೋದಕ್ಕೆ ಕೂಡ ಆಗೋದಿಲ್ಲ, ಪ್ರತಿ ಸಲನೂ ಕೂಡ ಅವರೇ ವಿನ್ ಆಗ್ತಾರೆ. ದೊಡ್ಡಮ್ಮ ನಮ್ಮೂರಿಗೆ ಬಂದ್ರೂ ಅಷ್ಟೇ ನಿತ್ಯ ಅಂತೂ ತಲೆ ತಿಂತಾನೆ ಇರ್ತಾರೆ, ಬಾ ಚವಿ ಆಡೋಣ ಅಂತ. ಅವ್ರ ಅಜ್ಜಿನ ಬಿಡೋದೇ ಇಲ್ಲ, ಬರೋ ತನಕ ಚೆನ್ನಾಗಿ ಎಲ್ಲ ಚವಿ ಆಡಿ ಖುಷಿಯಿಂದ ಆಟ ಆಡ್ತಾರೆ. ಈ ಕಡೆ ಚಂದು ಕಲಾಕ ಕೂಡ ರೆಡಿ ಆಗಿದ್ದಾರೆ ಊರಿಗೆ ಹೋಗೋದಕ್ಕೆ ಅಂತ. ಹಳೆಬೀಡುವರೆಗೂ ಅಣ್ಣ ಬೈಕಲ್ಲಿ ಡ್ರಾಪ್ ಮಾಡ್ತಾರೆ, ನಂತರ ಅಲ್ಲಿಂದ ಬಸ್ಗೆ ಹೋಗ್ತಾರೆ. ಇದು ಊರಿರೋದು ಹಳೆಬೀಡಿಂದ ಒಂದು ಎರಡು ಮೂರು ಕಿಲೋಮೀಟರ್ ಆಗುತ್ತೆ ಅಷ್ಟೇ, ತುಂಬಾ ಹತ್ರ. ನಮ್ಮೂರೆಲ್ಲ ಅಲ್ಲೇ ಸುತ್ತಮುತ್ತ ಇರೋದು, ಎಲ್ಲ ಒಂದೇ ಹತ್ರ ಇದ್ದೀವಿ. ಸೊ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಇವಾಗ ಅವರು ಬೆಳೆದಿರುವಂತಹ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು, ಎಲ್ಲರಿಗೂ ಕೊಡ್ತಾಯಿದ್ರು. ಟೊಮೊಟೊ, ಬೀನ್ಸು ಏನೇನು ಹಾಕಿದ್ದಾರೆ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ಈ ಕಡೆ ಲಡ್ಡು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ರೆಡಿಯಾಗಿ ನಿಂತಿದ್ದಾಳೆ ಊರಿಗೆ ಹೋಗೋದಕ್ಕೆ ಅಂತ. ಅವಳ ಆ್ಯಕ್ಟಿಂಗ್ ನೋಡೋದೇ ಒಂಥರ ಖುಷಿ. ಆ ರಾತ್ರಿ ಯಾವ ರೀತಿಯಾಗಿ ಮಾಡ್ತಾಯಿದ್ದೆ ನೋಡವ್ವ ಅಂದ ತಕ್ಷಣ ಚೆನ್ನಾಗಿ ತೋರಿಸ್ತಾ ಇದ್ಲು. ಈಗ ಅಣ್ಣ ಬೀನ್ಸ್ ಎಲ್ಲ ಕೊಟ್ಟು ಬರೋದಕ್ಕೆ ಅಂತ ಹಳೆಬೀಡಿಗೆ ಹೋಗಿದ್ರು. ಇವಾಗ ಬಂದ ಮೇಲೆ ಕಲಾಕನ ಚಂದುನ ಹಳೆಬೀಡಿಗೆ ಮತ್ತೆ ಡ್ರಾಪ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮನ್ನು ಕಳಿಸೋದಕ್ಕೆ ಬರ್ತಾರೆ. ಅವ್ರದಂತೂ ಇದೇ ಕೆಲಸ ಆಗುತ್ತೆ ಹಬ್ಬಗಳಲ್ಲಿ, ಕರ್ಕೊಂಡು ಬರೋದು ಮತ್ತೆ ತೊಗೊಂಡೋಗಿ ಕಳಿಸೋದು. ಏಕೆ ಅಂತಂದರೆ ಹಳೆಬೀಡಿಂದ ಈ ಊರಿಗೆ ಅಂದರೆ ದೊಡ್ಡಮ್ಮನ ಊರಿಗೆ ಆಟೋಗಳಿರುತ್ತೆ, ಆದರೆ ಯಾವಾಗಲೂ ಅಷ್ಟು ಬೇಗ ಬೇಗ ಹೊರಡೋದಿಲ್ಲ. ಬಸ್ ಕೂಡ ತುಂಬ ಕಡಿಮೆ, ಆಟೋ ಸಿಗುತ್ತೆ, ಆದರೆ ತುಂಬ ಹೊತ್ತು ವೆಯ್ಟ್ ಮಾಡಬೇಕು. ಹಾಗಾಗಿ ಅಣ್ಣನೇ ಕಳಿಸ್ಬರೋದು, ಕರ್ಕೊಂಡು ಬರೋದು, ಈ ಕೆಲಸಗಳನ್ನು ಮಾಡ್ತಾರೆ. ಈಗ ಊರಿಗೆ ಹೊರಟ್ರು. ಕಲಾಕಾರು ಟೊಮೊಟೊ ಹಾಕಿರೋದ್ರಿಂದ ನಾಳೆ ಅವರಿಗೂ ಕೂಡ ಕೆಲಸಕ್ಕೆ ಬರ್ತಾರೆ. ಹಾಗಾಗಿ ಅವ್ರು ಇವತ್ತು ಸಂಜೆನೇ ಹೋದರೆ ನಾಳೆ ಅವರಿಗೆ ಅಡುಗೆ ತಿಂಡಿ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಸಂಜೆನೇ ಊರಿಗೆ ಹೊರಟ್ರು. ಎಲ್ಲರೂ ಒಂದೇ ದಿನ ಹೋದರೆ ಬೇಜಾರಾಗುತ್ತಲ್ವ, ಹಾಗಾಗಿ ಈ ದೊಡ್ಡಮ್ಮ ಇವತ್ತು ಅಲ್ಲೇ ಉಳ್ಕೊಳ್ತಾರೆ. ಇವಾಗ ಅವ್ರನ್ನ ಕಳಿಸಿ ಬಂದಾದಮೇಲೆ ನೆಕ್ಸ್ಟು ನಾವು ಹೋಗ್ತೀವಿ ಇವತ್ತು ಊರಿಗೆ. ಲಡ್ಡು ನೋಡಿ ಚಳಿ ಆಗ್ತಾ ಇದೆ ಅಂತ ಟವಲ್ ಹೊಚ್ಕೊಂಡು ನಿಂತಿದ್ದಾಳೆ.
ನಾನು ಬರ್ಲಾ? ಹಾ ಬರ್ಲಾ? ಹಂಗಾರೆ ನಡಿ, ಲಗೇಜ್ನ ತುಂಬ್ಕೊ ಬರ್ತೀನಿ.
ಬೆಳಗಿಂದ ಮಳೆ ಇಲ್ಲ, ಈಗ ಮಳೆ ಬಂತು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾನು ಕೂಡ ಮಚ್ಚನಹಳ್ಳಿಗೆ ಹೋಗ್ತೀನಿ ಅಂತ ಹೇಳಕ್ಕಾಗಲ್ಲ.
ಬರ್ನೇ ಇಲ್ಲ. ನಾವು ಅಲ್ಲಿ ಹೋದಾಗ ಒಂದ್ಸರಿ ಒಂದ್ಸರಿ ಬಂತು, ಆಮೇಲೆ ಬರ್ಲಿಲ್ಲ ಯಾಕೋ.
ಲಡ್ಡು, ನೆನ್ನೆ ಡೈಲಾಗ್ ಹೇಳುವ. ಹಾಯ್ ಫ್ರೆಂಡ್ಸ್, ಕಳಿಸ್ತೀನಿ ನಾನು.
ಹಾ.
ಹಾಯ್ ಫ್ರೆಂಡ್ಸ್, ನಾನು ಹಾಯ್ ಫ್ರೆಂಡ್ಸ್, ನಾನು ಕಳೆ ಕೀಳ್ತಾ ಇದ್ದೀನಿ. ನಾನು ನಮ್ಮ ಅಕ್ಕ ಕಳೆ ಕೀಳ್ತಾ ಇದ್ವಿ.
ಎಳ್ಕಳವ ಆ ಕಡೆಗೆ, ಟವಲ್ ಎಳ್ಕ ಆ ಕಡೆಗೆ.
ಹಾಯ್ ಫ್ರೆಂಡ್ಸ್, ನಾವು ಇವಾಗ ಜಸ್ಟ್.
ಹಂಗೆ ಎಳ್ಕ ಎಳ್ಕ ಆ ಕಡೆಗೆ ಎಳ್ಕ ಬಟನ್.
ಇವಾಗ ನಾವು ಕೂಡ ಊರಿಗೆ ಹೊರಟ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.